Hi friends, welcome back to my channel. ಇವತ್ತು ನಾವು ರವೆ ದೋಸೆ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ರವೆ ದೋಸೆ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಕಪ್ಪು ರವೆ, ಒಂದು ಕಪ್ಪು ಹಸಿ ಅಕ್ಕಿ ಹಸಿಟ್ಟು, ಒಂದು ಅರ್ಧ ಕಪ್ಪು ಮೈದಾ, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಕಟ್ ಮಾಡ್ಕೊಂಡಿದ್ದೀವಿ, ಮೆಣಸಿನ್ಕಾಯಿ, ಶುಂಠಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ರುಚಿಗೆ ತಕ್ಕಷ್ಟು ಉಪ್ಪು. ಹ್ಞೂ ನೋಡಿ, ಇವಾಗ ಚಿರೋಟಿ ರವೆ ಹಾಕ್ಕೊತ ಇದ್ದೀವಿ. ಒಂದು ಕಪ್ಪು ಒಂದು ಕಪ್ಪು ಅಕ್ಕಿ ಹಸಿಟ್ಟು ಹಾಕ್ಕೊತ ಇದ್ದೀವಿ. ಅರ್ಧ ಕಪ್ಪಷ್ಟು ಮೈದಾ ಹಾಕ್ಕೊತ ಇದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತ ಇದ್ದೀವಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ನೀರು ಹಾಕ್ಕೊಬೇಕು, ಒಂದು ಮೂರು ಲೋಟ ಅಷ್ಟು. ನೋಡಿ, ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಗಂಟಿಲ್ದಿರ. ನೋಡಿ, ಇವಾಗ ಒಂದು ಕಪ್ಪಷ್ಟು ಈರುಳ್ಳಿ ಹಾಕ್ಕೊಬೇಕು, ಕ್ಯಾರೆಟ್ ಹಾಕ್ಕೊಬೇಕು ತುರಿದಿರೋಂಥದ್ದು, ಕೊತ್ತಂಬರಿ ಕರಿಬೇವು ಕಟ್ ಮಾಡ್ಕೊಂಡಿದ್ವಿ ಅದನ್ನು ಹಾಕ್ಕೊಬೇಕು, ಶುಂಠಿ ಮೆಣಸಿನ್ಕಾಯಿ ಅದನ್ನು ಹಾಕ್ಕೊಬೇಕು. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು, ಒಂದು ಲೋಟ ಅಷ್ಟು. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ಒಂದು ಹಾಫ್ ಆನ್ ಅವರು ಕಲಸಿ ಇಟ್ಬಿಡ್ಬೇಕು ಇದನ್ನು.
ನೋಡಿ, ಇವಾಗ ಈ ರೀತಿ ದೋಸೆ ಅದಕ್ಕೆ ಇರಬೇಕು. ಒಂದು ಹಾಫ್ ಆನ್ ಅವರು ಆಗಬೇಕು. ನೋಡಿ, ಇವಾಗ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಕೊಬ್ಬರಿ, ಹುರ್ಗಡ್ಲೆ, ಹುಣಸೆಹಣ್ಣು, ಕರಿಬೇವು, ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇವನ್ನೆಲ್ಲ ಹಾಕಿ ರುಬ್ಬಿಕೊಳ್ಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡಿದ್ವಿ. ಸಾಸಿವೆ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಬೇಕು. ನೋಡಿ, ಇವಾಗ ಎಲ್ಲವನ್ನು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ರೆಡಿಯಾಗಿದೆ ಇದು. ನೋಡಿ, ಚಟ್ನಿಗೆ ಸಣ್ಣದಾಗಿ ಒಗ್ಗರಣೆ ಹಾಕ್ಕೊಂಡಿದ್ವಿ, ಸಾಸಿವೆ ಕರಿಬೇವು ಹಾಕಿ. ಇವಾಗ ಅದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಚಟ್ನಿ ಆಗಿದೆ. ಇವಾಗ ದೋಸೆ ಜೊತೆ ಸವಿಯಲು. ನೋಡಿ, ಈ ಥರ ತಿರುಗಿಸ್ಕೊಂಡೆ ದೋಸೆ ಹಾಕ್ಕೊಬೇಕು. ನೋಡಿ, ಇವಾಗ ಈ ಥರ ದೋಸೆನ ಹಾಕ್ಕೊಬೇಕು. ಇವಾಗ ಅದಕ್ಕೆ ಎಣ್ಣೆ ಹಾಕ್ಕೊಬೇಕು.
ನೋಡಿ, ಇವಾಗ ಆಗಿದೆ. ನೋಡಿ, ಈ ಥರ ತಿರುಗಿಸ್ಕೊಂಡೆ ತಗೊಬೇಕು. ನೋಡಿ, ಎಣ್ಣೆ ಹಾಕೊಬೇಕು. ನೋಡಿ, ರವೆ ದೋಸೆ ಚಟ್ನಿ ಜೊತೆ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you for watching.